ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Sonu. Welcome back to Sonu Style YouTube channel. ಇವತ್ತು ಎಲ್ಲಿಗೆ ರೆಡಿ ಆಗ್ತಾ ಇದ್ದೀವಿ, ಎಲ್ಲಿಗೆ ರೆಡಿ ಆಗಿದೆ ಅಂತ ಗೊತ್ತಾ? ನಮ್ಮ ತಾತಾರದು ಗೃಹಪ್ರವೇಶ ಇದೆ, ಅದಕ್ಕೋಸ್ಕರ ನಾವು ಈ ಥರ ರೆಡಿ ಆಗಿದ್ದೀವಿ. ನಾಳೆ ಗೃಹಪ್ರವೇಶ ಅದು, ಇವತ್ತು ಹೋಮ ಸುಡ್ತಾ ಇದ್ದಾರೆ. ಅಲ್ಲಿ ಏನೇನೆಲ್ಲ ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀನಿ, ಬನ್ನಿ ಗಾಯ್ಸ್. ಅಲ್ಲಿ ಯಾರು ಇಟ್ಕೊಳತಾರೆ?
ಏ ಫೋನ್ ಕೊಡಿಲಿ, ಬಾಚಿ ಬರ್ಲಿ, ಗಾಡಿ ಬರ್ಲಿ, ಇಟ್ಕೊಳ್ಳಿ.
ಯಾಕೆ ನೀವು ಹುಚ್ಚುಚ್ಚಾಗಾಡ್ತಿದ್ರ? ಆಕಾಶನೇ ನೋಡ್ತಾಳೆ, ಯಾಕೆ ಅಂದ್ರೆ ಅಲ್ಲಿ ಚಂದಮಾಮ ಇದೆ. ಚಂದ ಎಲ್ಲಿರೋದು? ಕೆಲಸ ಮಾಡ್ಕೊಂಡು ಹೋಗ್ಬೋದು ಹೊರಗಡೆ ಹೋಗಿ. ಈ ಮಕ್ಕಳು ಸಾಕೋದಿದೆಯಲ್ಲ, ತುಂಬ ಕಷ್ಟ ಗೈಸ್, ತುಂಬ ಕಷ್ಟ.
ನಿಮ್ ಕಷ್ಟ ಯಾರಿಗೂ ಬರಬಾರ್ದು, ಬಂದೇ ಬರುತ್ತೆ ಎಲ್ಲಾರ್ಗು. ತಗ ನಡಿ.
ಆದ್ರೆ ಇಂಥ ಮಕ್ಕಳು
ಬಂಗಾರದಂತ ಮಕ್ಕಳು.
ಒಂದು 5 ನಿಮಿಷ ಅಷ್ಟೇ ನಮ್ಮ ತಾತರ ಮನೆಗೆ. ನಮ್ಮ ತಾತ ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ, ಅವರಪ್ಪ ತಾತ ಅಂದ್ರೆ. ಅವ್ರ ಅಪ್ಪರು ಈಗ ಮನೆ ಕಟ್ಟಿರೋದು.
ನೀನು ಲೂಸ್, ನಿನ್ ಮಗಳು ಲೂಸ್, ನಿನ್ ಮಗಳು ಬಟ್ಟೆನೂ ಲೂಸ್.
ಬಿಡಿ ಗೈಸ್, ನೀವು ನನ್ನ ತಂಗಿ ಮಾತ್ರ ಲೂಸ್ ಅಲ್ಲ.
ಲೂಸ್ ಅಲ್ಲ, ನೀವೆಲ್ಲ ಲೂಸ್ ಫ್ಯಾಮಿಲಿ. ನಾನು ಲೂಸ್ ಫ್ಯಾಮಿಲಿ ಅಲ್ಲ.
ಇದೆ ನಮ್ಮ ಅಜ್ಜಿ ಇದೆ, ನಮ್ಮ ಅಜ್ಜಿ. ನನ್ನ ಮಗ ನೋಡಿ ಗೈಸ್, ಈ ಥರ ಮಕ್ಕಳು. ಇವ್ರು ಯಾರು ಗೊತ್ತಾಯ್ತಾ? ನನ್ನ ತಂಗಿ ಅವರು.
ನಿನ್ನ ತಂಗಿ ಹಾಳಾಗೋಗ್ಲಿ ನೋಡಿಲಿ ನಿನ್ನ ಮಗಳು ಸವಾಸ. ಯಾರಿಗಾದ್ರೂ ಬೇಕಾ ಈ ಕಷ್ಟ? ಯಾರು ಬೇಡ ಈ ಕಷ್ಟ. ಅಯ್ಯೋ
ಹೇಳ ಮಗನೇ. ಗೈಸ್, ಇವರೇ ನಮ್ಮ ಅಜ್ಜಿ. ಹ್ಞೂ ಬಾ ಮಗನೇ.
ಚಪ್ಪಲಿ ಹಾಕಿ ನೋಡಕ್ ಹೋಗ್ಬೇಡ, ಚಪ್ಪಲಿ ಹಾಕಿ ನೋಡಕ್ ಹೋಗ್ಬೇಡ. ಬಾ ಮನೆ, ಇಲ್ಲೇ ಬಾ.
ನನ್ನ ತಂಗಿ ನೋಡಿ, ನನ್ನ ಮಗಳು ಚಪ್ಪಲಿ.
ಎಲ್ಲೋದ್ರು ಇವು ನನ್ನ ಕೈಯಲ್ಲೇ ಅಲ್ಲಾಡ್ತಾ ಇರ್ತಾರೆ.
Walk walk.
ಇಲ್ಲಿ ನಿನ್ನ ಮಗಳು ನೋಡಿ ಯಾತತ್ತ ಹುಡುಕ್ತಾವಳೆ. ತೂರು ತೂರು ತೂರು. ಓಹೋ, ಕೈ ಇಕ್ತವಳು, ಶಾಕ್ ಹೊಡಿತತ್ತೆ.
ಗೈಸ್, ಪೂಜೆ ಸ್ಟಾರ್ಟ್ ಆಗಿದೆ, ಅದಕ್ಕೆ ಕೆಳಗಡೆ ಹೋಗ್ತಾ ಇದೀವಿ. ಬನ್ನಿ ಗೈಸ್.
ದೇವಿ ತ್ವಂ ವಿಷ್ಣುನಾಥ ಸ್ವಚ್ಛಧಾರೆ ಮಾಂ ದೇವಿ ಪವಿತ್ರಂ ಕುರುಜಾಸನಂ. ಆಸನೆ ಉಪವಿಶ್ಯ.
ನಮ್ಮ ಅಜ್ಜಿ ತಾತ ಕುಂತವ್ರು.
ಇರ್ಲಿ ಬಿಡು, ಯಾವ್ದೋ ಫೋನ್ ಬಂತು.
ವಕ್ರಾದ್ಯ ಪಾರಿಷತ್ಯ ಪರಶ್ವತಂ ವಿಘ್ನಂ ವಿಘ್ನಂ ಜ್ಞಾತಂ ವಿಶ್ವಕ್ಸೇನಂ ತಮಾಶ್ರಯೇ. ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಮಯಗ್ರೀವముಪಾಸ್ಮಯೇ.
ನಮ್ಮ ಅಜ್ಜಿನ ತೋರಿಸು.
ಮಹಾಗಣಪತಿಂ ಆವಾಹಯಾಮಿ.
ನಮ್ಮ ಅಜ್ಜಿ, ನಮ್ಮ ಅಜ್ಜಿ.
ಮಹಾಗಣಪತಿಂ ಆವಾಹಯ.
ಈಗ ಆಯ್ ಮಾಡಿ, ಈಗ ಆಯ್ ಮಾಡಿ.
ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಅಕ್ಷರಾನ್ ಸಮರ್ಪಯಾಮಿ. ಹರಿದ್ರಾ ಕುಂಕುಮ ಸಿಂಧೂರಾನ್ ಸಮರ್ಪ.
ಸಾಗರಗಳಿಗೆ, ಸಮುದ್ರಗಳಿಗೆ ನೀರನ್ನು ತುಂಬಿಸ್ತಕ್ಕಂಥದ್ದು ವರುಣಾಂತ ಪುಂಡರೀಕಾಕ್ಷ ಮಳೆರಾಯ. ಆ ಮಳೆರಾಯನನ್ನು ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಬಂದು ಈ ಕುಂಭದಲ್ಲಿ ಆ ಮಳೆರಾಯ ಸೇರ್ಕೊಳ್ಳಿ ಅಂತ ನಾವು ಆ ವರುಣಾಂತ ಪುಂಡರೀಕಾಕ್ಷಾಯ ಶ್ರೀಮನ್ನಾರಾಯಣಾಯ ನಮಃ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಶುದ್ಧೀಚರಾಯ ವಿದ್ಮಹೇ
ಪಾಶಹಸ್ತಾಯ ಧೀಮಹಿ ತನ್ನೋ ವರುಣ ಪ್ರಚೋದಯಾತ್.
ಭಗವಂತ ಓಂ ಭೋಃ.
ವರುಣಾಂತರ್ಯ.
ಅವಾಗೆ ಸ್ನಾನ ಮಾಡಿದ್ವಿ, ಮಾಡಲಿಲ್ಲ. ಈಗ ಸ್ನಾನ ಮಾಡವ್ರೆ.
ಏನ್ ಮಾಡೋಣ ಅಕ್ಕ, ಒಂದು ಹೊರತ್ ಬಾರ ಮತ್ತೆ 2.
ಅದಕ್ಕೆ ಈಗ ಚಳಿ ಆಗ್ತದೆ. ಚಳಿ ಪೇಷಂಟ್ ಗೈಸ್ ನಾವು.
ಚಳಿ ಪೇಷಂಟ್ ಹೊಸ.
ಸ್ಮೈಲ್. ನಮ್ಮ ಅಮ್ಮನ ಅಲ್ಲಿ ನೋಡಿ ಎಲ್ಲ ಮಕ್ಕಳು ನಗ್ತಾರೆ.
ಇದು ನಮಗೂ ಅದೇ ಬಂದಿರೋದೇ. ನಿನ್ನಿಂದನೇ ಎಲ್ಲ ನಮಗೂ ಬಂದಿರೋದು. ನಿನ್ನ ಒಬ್ಬಳೇ ಚೆನ್ನಾಗಿರೋದು.
ಸ್ಮೈಲ್ ನೋಡಿ ನಮ್ಮ ಅಪ್ಪ ಅವ್ರು ಬಿದ್ದು.
ಫಸ್ಟ್ ಮೊಮ್ಮಗಿಗ್ಗು.
ನೋಡಿ ಗೈಸ್, ಬೋಂಡ ತಿಂತಾನೆ.
ನಮ್ಗಿನ್ನ ಮುಂಚೆನೆ ಬಂದವರು.
ಗೈಸ್, ನನ್ನ ತಂಗಿ ಆ ಥರ ನೋಡೋಕ್ಕಾಗ್ತದೆ. ನನ್ನ ಮಕ್ಕಳು ಎಲ್ಲ ಅಂತ ಬಿದ್ಬಿಟ್ಟವೆ.
ನಂದೆಲ್ಲ ಫಸ್ಟ್ ನಿನ್ನ ಮಗಳು.
ಅಲ್ಲಿ ನೋಡಿ guys. ಕೈ ತೆಗಿ. ಯಾರಿವ್ರು? ಯಾರ್ರೀ ನೀವು?
ನೋಡ್ರಿ ನೀವು.
ಪಕ್ಕಿಗೆ ಬಂದು ಕುಕ್ಕೊಂಬಿಟ್ಟಿದ್ರ, ನಿಮ್ಗೆ ಗೊತ್ತಾಗಲ್ವಾ?
ಜಾಗ ಐತಿ.
ಅದಕ್ಕೆ ಬಂದು ಕುಕ್ಕೊಂಬಿಡ್ತೀರ. ಇನ್ನೆಲ್ಲ ಡ್ಯೂಟಿ ಮುಗಿಸ್ಕೊಂಡ್ ಬಂದ್ಬಿಟ್ಟವ್ರೆ, ಫ್ರೆಶ್ ಅಪ್ ಆಗಿ, ಕ್ಲೀನಾಗಿ. ಸ್ಮೈಲ್ ರಾಜ. ಈ ಸ್ಮೈಲ್ಗೆ ಬಿದ್ದೋಗ್ಬಿಟ್ಟಿದ್ದೀನಿ ನಾನು ನಿಜ ಹೇಳ್ಬೇಕಂದ್ರೆ.
ಆಯ್ತಾಯ್ತು, ಮುಂದೆ ಊಟ ಮಾಡ್ರಿ.
ನೋಡ್ದೆ ಏನು ಬಿಲ್ಡಪ್ ಕೊಡ್ತಾನೆ ನನಗೆ. ಆದರೆ ವೀಡಿಯೋ ಆಫ್ ಮಾಡಿದರೆ ವೀಡಿಯೋ ಆನ್ ಮಾಡ. ನಮ್ಮ ಮಮ್ಮಿ ಹೇಳ್ತವ್ರೆ ಎಲ್ಲರಿಗೂ ಎಷ್ಟೆಷ್ಟು ಹಾಕ್ರಿ ಅಂತ. ತಿನ್ರಿ, ಇನ್ಯಾಕೆ ಸ್ಟಾರ್ಟ್ ಮಾಡಿದ್ರಿ? ಸ್ಟಾರ್ಟ್ ಮಾಡ್ರಿ.
ಈಗ ಯಾವ
ಗೈಸ್, ನನ್ನ ಮಗ ಉಪ್ಪು ಹಾಕೊಂಡು ತಿಂತಾನೆ ಪಾಯಸಕ್ಕೆ.
ಪಾಯಸ ಅಲ್ಲ.
ಪಾಯಸ ಗೈಸ್, ನನ್ನ ಮಗಳಂತೂ ಬೋಂಡ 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 ಅಂತಾಳೆ ಗೈಸ್. ಏನು ಬೇಕು ಮಗನೇ? ಏನು ಬೇಕು? ಏನು ಬೇಕಮ್ಮ? ಏನು ಬೇಕು? ಏನು ಬೇಕು? ಏನು ಬೇಕು ಹೇಳು.
ಇದು ವರ್ಷ ಈ ಕಡೆ.
ಹೊತ್ತೆ ಬಿಟ್ಟೋಳೆ ಗೈಸ್. ಜಿಯಾ, ಹಾಂ, ಜಿಯಾ ಬೇಕಾ ಗೈಸ್? ಜಾಬಲ್ಲಿ ಬಿಟ್ಟಿದ್ದೀನಿ ನೀರ ಮಗಳಿಗೆ. ಏನಾದರೂ ಮಾತಾಡಿರಿ ರಾಕೇಶ್ ಅವರೇ.
ಮಾತಾಡಲಿ ಈ ಮೌನ.
ಊಟ ಮಾಡಿದ್ವಿ, ಹೋಗಿ ಮಲ್ಗದೆ.
ಇನ್ನೊಂದು ಇದೆಲ್ಲ ಹೋಗದೆ, ಇನ್ನೊಂದು ಚೂರು ಅದೇ ನನ್ನ ಯಜಮಾನ್ರಿಗೆ ಇದೆಲ್ಲ. ನನಗಂತೂ ಟೋಪನ್ ಹಾಕಿಸ್ಬಿಡ.
ಫುಲ್ ಖಾಲಿ ಸೈಟು.
ಆಹಾ, ಇಲ್ಲ, ಆ ಕಡೆ ಈ ಕಡೆ ಖಾಲಿ ಇದೆ. ಆ ಕಡೆ ಈ ಕಡೆ ಖಾಲಿ ಇದೆ. ಇಲ್ಲಿ ಸೆಂಟರ್ ಇದೆ.
ಹಂಗ್ ರಿವರ್ಸ್ ಬರ್ತದೆ.
ಚಂದ ಕರಿ.
ಕರಿತಾಳ್ ಚಂದ.
ಬಾ ಬಾ ಬಾ.
ಅಲ್ಲಿದೆ ಮಗನೇ, ಅಲ್ಲಿದೆ.
ನಿನ್ನೆ ಚಂದ.
ಮಧ್ಯಾಹ್ನ ಹೊತ್ನಲ್ಲಿ, ಬೆಳಗ್ಗೆ ಹೊತ್ತಾಗಲಿ ಅಮ್ಮ ಬಾ ಚಂದ. ಅಲ್ಲಿ ಬುಯ್ಯಿ ಉಂಟು. ಚಂದವನ್ನು ಬೆಳಗ್ಗೆ ಹೊತ್ನಾಗ ಎಲ್ಲಿ ಕರ್ಕೊಂಡು
ಕರ್ಕೊಂಬಂದು ಅಲ್ಲಿ ಮೊಬೈಲ್ನಾಗ ತೋರ್ಸು.
ಸೂರ್ಯನ ತೋರ್ಸು.
ಅಮ್ಮ ಚೆನ್ನ ಬಾ ಬುಯ್ಯ, ಅಮ್ಮ ಚೆನ್ನ.
ಮಧ್ಯಾಹ್ನ ಹೊತ್ನಾಗ ಆ ಗೇಟ್ ತಾಗೆ ಕುತ್ಕೊಂಡು ಊಟ ಮಾಡ್ತಾಳ ಅವಳು.
ಊಟ ಆಯ್ತು, ಪೂಜೆ ಆಯ್ತು, ಇನ್ನು ನಿದ್ದೆ ಒಂದು ಆಗ್ಬೇಕು.
ಮುಂದೆ ಕೇಳಮ್ಮ ಅಷ್ಟೇ.
ಕೈ ಕೈ ಇಕ್ಕೊಂಡು ಬಾಯ್ ತಕ್ಕ ಅಷ್ಟೇ.
ಚಳಿನೂ ಆಗ್ತಾ ಇದೆ.
ಚಂದಮಾಮ ಕರ್ಕ ಬಾ.
ಪೂಜೆ ಮಾಡ್ತಾವ್ರೆ ಹೊರಗಡೆ ಎಲ್ಲ.
ಚಂದಮಾಮ ಅನ್ನು.
ನಿಮಗೆ ಗೊತ್ತಾ, ಗ್ರೂಪ್ ದಲ್ಲಿ ಹೊರಗಡೆ ಬಂದು ಅನ್ನ ಎಲ್ಲ ಹಾಕ್ತಾರಲ್ಲ.
ಊರಿಗೆ ಬರ್ತೀನಿ. ಹುಲಿಕುಂಟೆಗೆ ಬರ್ತೀನಿ.
ವಾಯ್ಸಿಲ್ಲ.
ಅಲ್ಲಿ ನೋಡಿ, ನನ್ನ ಮಗಳು ನಮ್ಮ ಅಪ್ಪನ ಹತ್ರ ಮಾತಾಡ್ತಾ.
ತಲೆ
ತಾತ ಬಾನು.
ತಾತ.
ಬಾರೋ.
ತಾತ ಬಾ ಅನ್ನು.
ಎಲ್ಲರೂ ಹಂಗೆ ಅಂತದ್, ಬಾರೋ ಎತ್ತ ಕಾಲು.
ನೀರ್ ಹಾಕೋ. ಹಾಕೋ.
ಹಾಕಲೇ ಅಂತಾನೆ.
ತಾತ ಬಾ ಅನ್ನು.
ಯಾವಾಗ?
ಯಾವಾಗ ಅನ್ನು.
ನಾನು ಬರ್ತೀನಿ ಅನ್ನು ಮಗನೇ. ನಾನು ನಮ್ಮ ಅತ್ತೆ.
ಈ ಕೈ ಹೆಂಗ ಅನ್ನು.
ಸುಮ್ಮನೆ ಹೇಳು ಮೇಡಮ್. ಇವತ್ತು ಬಜಿ ಬಜಿ ಹಬ್ಬ.
ಮಗನ್ ಕೊಟ್ಟಿದ್ದಲ್ಲಿ.
ನೋಡ್ದೆ ಇಂಥ ನಿನ್ನ ಮೊಮ್ಮಗ. ಆ ಅತ್ತೆ ಮನೆಗೆ ಹೋದ್ರೆ ಚಿತ್ರಾನ್ನ ಹೇಳಿದೆ, ಅದೇ ನಮ್ಮ ಮನೆಗೆ ಚಿತ್ರಾನ್ನ ಹೇಳಲ್ಲ.
ಇಲ್ಲ, ಹೋದ ಕಡೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ.
ಅದು ಇನ್ನೊಂದ್ಸಲ.
ಈ ಹೆಂಡ್ತಿ ಮುಂದಾದ್ರೆ ಯಾತಾದ್ರೂ ಅನ್ಬೋದು, ಹೋದ್ ಕಡೆಗೆಲ್ಲ ಹೇಳ್ಬೋದಾ?
ಅಣ್ಣ, ಬಜಿ.
<laughs> ಇವಾಗ ಮನೆಯ ಕೇಳ್ದಂಗೆ ಬೇರೆ ಬೇರೆ ಕೇಳಕ್ಕಾಗಲ್ಲ.
ಕೇಳಕ್ಕಾಗಲ್ಲ ಅಂತ ಅಲ್ಲಿ ಬಿಸಿ ಎಣ್ಣೆ ಇಲ್ದಂಗೆ ಟಿಶ್ಯೂ ಪೇಪರ್ ಹಾಕಿ ತಿಮ್ಮಲ್ಲ ಅಂತಾನೆ ಮಾಡ್ಕೊಟ್ರೆ ಇವ್ನು ಯಾವ ತಿಂತಾನೆ ಬಜ್ಜಿನ?
ಬರಲ್ಲ ಸರಿ. ಆಚೆ ಹೋಗ್ತಿದ್.
ಇಲ್ಲೆಲ್ಲ ಬೆಂದಿಲ್ಲ ಅಂದ್ರೆ ಬಜ್ಜಿ. ಚಟ್ನಿ ಮಾಡ್ಬೇಕು ಅದಕ್ಕೆ, ಚೆನ್ನಾಗಿರ್ತವೆ ಮಾಡಿದ್ರೆ. ಅವು ತಿನ್ನಕ್ಕೆ ಒಂಥರ ಚೆನ್ನಾಗಿರ್ತವೆ. ಅವಳು ಹೆಂಗ್ ಮಾಡಿದ್ಲ?